ಹಾಯ್ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸಬರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಎಪಿಸೋಡ್, ಕಾವೇರಿಯ ಮಾವ ವೃಂದಾಳಿಗೆ ಕಪಾಳ ಮೋಕ್ಷ ಮಾಡಿದನು. ನೀನು ಒಂದು ಹೆಣ್ಣಾಗಿ ಇಂಥ ಕೆಲಸ ಮಾಡಿದ್ದಕ್ಕೆ ನಾಚಿಕೆ ಇಲ್ವಾ ಅಂತ ಬೈಯುತ್ತಿದ್ದನು. ಎಲ್ಲರೂ ವೃಂದಾಳಿಗೆ ಬೈಯುತ್ತಿದ್ದರು. ಅಗಸ್ತ್ಯ ವೃಂದಾಳಿಗೆ ನೀನು ನಮ್ಮ ಜೀವನನೇ ಹಾಳು ಮಾಡೋಕೆ ನೋಡಿದ್ದೀಯ. ಮಾನ ಒಂದು ಮಾಡಿದರೆ ದೈವ ಒಂದು ಬಗೆದಂತೆ ಎಂದು ಇದಕ್ಕೆ ಹೇಳೋದು ಎಂದು ವೃಂದಾಳಿಗೆ ಅಗಸ್ತ್ಯ ಹೇಳಿದನು. ಕಾವೇರಿಯ ಕಾವೇರಿಯ ಮಾವ ನೀನು ವೃಂದಾ ಏನೇನು ಮಾಡಿದಳು ಅಂತ ನೀನೇ ನೋಡಿದ್ದೀಯಾ, ನೀನೇ ನಿರ್ಧಾರ ಮಾಡು ಎಂದು ಕಾವೇರಿಗೆ ಹೇಳಿದರು. ಅದಕ್ಕೆ ಅಂಬಿಕಾ ನೀನು ನನ್ನ ಹೆತ್ತ ಮಗನನ್ನೇ ದೂರ ಮಾಡಿದೀಯಲ್ಲ ಅಂತ ವೃಂದಾಳಿಗೆ ಕಪಾಳ ಮೋಕ್ಷ ಮಾಡಿದಳು. ನಂತರ ರವಿಯವರು ಅಣ್ಣ ಮುಂದೇನು ಮಾಡೋದು ಎಂದು ಕೇಳಿದರು. ಅದಕ್ಕೆ ಪೊಲೀಸರು ಮೇಡಮ್ ಕಂಪ್ಲೇಂಟ್ಗೆ ಒಂದು ಸಹಿ ಮಾಡಿ ಎಂದು ಕೇಳಿದರು. ಅದಕ್ಕೆ ಅನಿಕಾ ವಿವೇಕ್ನನ್ನು ಅರೆಸ್ಟ್ ಮಾಡುತ್ತೀರಾ, ಅವರು ಏನು ತಪ್ಪು ಮಾಡಿದರು, ಅವರು ಅವರು ಇದರಲ್ಲಿ ಯಾವುದೂ ತಪ್ಪಿಲ್ಲ ಎಂದು ಅನಿಕಾ ವಾದಿಸಿದಳು. ಏನಾದರೂ ಆಗಿರಲಿ ವಿವೇಕ್ ನನ್ನ ಗಂಡ, ನಂತರ ಮನೆ ಈ ಮನೆ ಅಳಿಯ, ಅದಕ್ಕಾದರೂ ನನ್ನ ಗಂಡನನ್ನು ಅರೆಸ್ಟ್ ಮಾಡಬಾರದು ಎಂದಳು. ಅದಕ್ಕೆ ಕಾವೇರಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಎಂದಳು. ಅದಕ್ಕೆ ಅನಿಕಾ ಇಷ್ಟು ದಿನ ನಿನ್ನ ಮೇಲೆ ದ್ವೇಷ ಇತ್ತು, ಇವತ್ತು ಅದನ್ನೆಲ್ಲ ನಾನು ಮರೆತು ನಿನ್ನ ಬಳಿ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ, ನೀನು ಕಂಪ್ಲೇಂಟ್ ಕೊಡಬೇಡ ಎಂದಳು. ಅದಕ್ಕೆ ಅಗಸ್ತ್ಯ ಕೆಲವು ತಪ್ಪುಗಳನ್ನು ಕ್ಷಮಿಸಬಹುದು, ಆದರೆ ಕೆಲವು ತಪ್ಪುಗಳನ್ನು ಕ್ಷಮಿಸ್ ಕ್ಷಮೆನೇ ಇಲ್ಲ, ಆದರೂ ನಮ್ಮ ಮಗುವನ್ನು ಕೊಂದದ್ದಕ್ಕೆ ಕ್ಷಮೆನೇ ಇಲ್ಲ ಎಂದನು. ಅದಕ್ಕೆ ಅನಿಕಾ ಕಾವೇರಿಗೆ ನನ್ನ ಮೇಲೆ ಹೊಟ್ಟೆಕಿಚ್ಚು, ಅದಕ್ಕೆ ಹೀಗೆಲ್ಲ ಮಾಡುತ್ತಿದ್ದಾಳೆ, ಆದರೆ ಯಾರು ಏನೇ ಅಂದರೂ ನಾನು ವಿವೇಕ್ ಅರೆಸ್ಟ್ ಆಗಲು ಬಿಡಲ್ಲ ಅಂದಳು. ಅದಕ್ಕೆ ಅಂಬಿಕಾ ಕಾವೇರಿ ಇಷ್ಟು ದಿನ ಇದ್ದ ಕೋಪನೆಲ್ಲ ದೂರ ಆಗಿದೆ, ನನ್ನ ಮಗಳಿಗೋಸ್ಕರ ನಾನು ಸೆರಗು ಒಡ್ಡಿ ಬೇಡಿಕೊಳ್ಳುತ್ತಿದ್ದೇನೆ, ವಿವೇಕ್ ಮೇಲೆ ಕಂಪ್ಲೇಂಟ್ ಕೊಡಬೇಡ ಎಂದರು. ಅದಕ್ಕೆ ಕಾವೇರಿ ಇದು ಬೇರೆ ವಿಷಯ ಆಗಿದ್ದರೆ ನಾನು ಇದನ್ನೆಲ್ಲ ಮರೆತು ಬಿಡುತ್ತಿದ್ದೆನೋ ಏನೋ ಗೊತ್ತಿಲ್ಲ, ಆದರೆ ಇದು ನನ್ನ ಗಂಡ ಮತ್ತು ಮಗುವಿನ ವಿಷಯ, ಇದನ್ನು ನಾನು ಕ್ಷಮಿಸಲ್ಲ ಎಂದಳು. ಅನಿಕಾ ನಾನು ನಿನ್ನ ಕ್ಷಮಿಸ್ತೀನಿ, ಆದರೆ ನನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಡಬೇಡ, ದಯವಿಟ್ಟು ಇಲ್ಲಿಗೆ ಬಿಟ್ಟು ಬಿಡು ಎಂದು ಕಾವೇರಿಯ ಕಾಲಿಗೆ ಬಿದ್ದಳು. ಶಶಿಕಾಂತ್ ನೀನು ಈ ಮನೆ ಮಗಳು, ನೀನು ಕಣ್ಣೀರು ಹಾಕಬಾರದು ಎಂದು ನಾನು ಕಾವೇರಿ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತೀನಿ, ಕಾವೇರಿ ಇದು ಒಂದು ಸಲ ವಿವೇಕ್ನನ್ನು ಕ್ಷಮಿಸಿಬಿಡು ಎಂದರು. ಅದಕ್ಕೆ ಕಾವೇರಿ ನಾನು ಮಾವ ಹೇಳಿದ ಒಂದೇ ಒಂದು ಮಾತಿಗೋಸ್ಕರ ವಿವೇಕ್ನನ್ನು ಕ್ಷಮಿಸುತ್ತೇನೆ, ಆದರೆ ನನ್ನದೊಂದು ಷರತ್ತು ಇದೆ ಎಂದರು. ಮಗುವನ್ನು ವಾಪಸ್ಸು ತಂದು ಕೊಡು, ಆಗ ನಾನು ಕ್ಷಮಿಸುತ್ತೀನಿ ಎಂದಳು. ಕಾವೇರಿ ಅಗಸ್ತ್ಯ ಅಷ್ಟೇ ಅಲ್ಲ, ಇವರಿಂದ ಆಸ್ಪತ್ರೆಯಲ್ಲಿ ಇರೋ ಅರ್ಜುನನ್ನು ಹುಷಾರು ಮಾಡಬೇಕು ಎಂದರು. ಅದಕ್ಕೆ ಪೊಲೀಸರು ಅರ್ಜುನ್ ಸತ್ತು ಹೋದನು ಎಂದು ಹೇಳಿದರು. ಅದಕ್ಕೆ ಕಾವೇರಿ ನನ್ನ ಮಗು ಹಾಗೆ ಅರ್ಜುನನ್ನು ಇಬ್ಬರನ್ನು ಉಳಿಸಲು ಸಾಧ್ಯವಿಲ್ಲ ಎಂದ ಮೇಲೆ ನಾನು ಇವರನ್ನು ಕ್ಷಮಿಸಲ್ಲ, ಕ್ಷಮೆ ಇದ್ದರೆ ಅವರಿಗೆ ಕ್ಷಮಿಸಿದರೆ ಅವರಿಗೆ ಅವರ ತಪ್ಪಿನ ಅರಿವೇ ಆಗಲ್ಲ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಡು ಕೊಡುತ್ತೇನೆ ಎಂದು ಅಗಸ್ತ್ಯ ಮತ್ತು ಕಾವೇರಿ ಹೇಳಿದರು.